ನಾಳೆ ಹೋಗ್ತೀವಿ. ನಾಳೆ ಒಂದೊಂದು ಸೇಡಮ್ದಾಗ ನಮ್ಮ ಭಾರತ ವಿಕಾಸ ಸಂಗಮದ ಒಂದು ಕಾರ್ಯಕ್ರಮ ಐತೆ, ಅದು ಮುಗಿಸಿ ಮಧ್ಯಾಹ್ನದಿಂದ ದಿಲ್ಲಿಗೆ ಹೋಗ್ತೀವಿ.
ಇಲ್ಲ
ಏನು ಅವ್ರ ಬುಲಾವ ಸರ್, ನೀವೇ ಹೊರಟಿದ್ದೀರಿ?
ನಾವೇ ಹೊರಟಿದ್ದೀವಿ. ಯಡಿಯೂರಪ್ಪ ಅವರ ಮಗನ ಕ ಕರ್ಮಕಾಂಡಗಳ ಬಗ್ಗೆ ಹೇಳಕ್ಕೆ ಹೋಗಿ
ಅಲ್ಲ, ಯಾರು ನಿಮ್ಮ ಈಗೇನು ನಿಷ್ಠಾವಂತ ಕಾರ್ಯ?
ನಾವೊಬ್ಬ ಮಹಾಭ್ರಷ್ಟ ಕುಟುಂಬ ಬೇಕೇ, ಪ್ರಾಮಾಣಿಕರು ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರು ಬೇಕೇ? ಒಂದು ಕುಟುಂಬಶಾಹಿ ಬಿ ಜೆ ಪಿಯಲ್ಲಿ ಕೊನೆಗೊಳ್ಳಬೇಕು, ಭ್ರಷ್ಟಾಚಾರ ಕುಟುಂಬ ಈ ರಾಜ್ಯದಿಂದ ಕಿತ್ತು ಹೋಗ್ಬೇಕು, ಹಿಂದುತ್ವ ಇರುವಂಥ ವ್ಯಕ್ತಿಗಳ ಕಡೆ ನಾಯಕತ್ವ ಕೊಡಬೇಕು.
ಸರ್, ಈಗ ಎಂಟು ಹತ್ತು ದಿನದಲ್ಲಿ ಎಲ್ಲ ಸರಿ ಆಗತ್ತೆ, ನಾನೇ ರಾಜ್ಯಾಧ್ಯಕ್ಷ ಆಗೋ ಸ್ಥಾನ ಆಸೆ.
ನೋಡ್ರಿ, ಯಾರಾದರೂ ನಾನೇ ತನ್ನಬೇಕಾಕತಿ.
ಹ್ಮ್
ಡಿಪಾಸಿಟ್ ಹೋಗವನು ಸಹಿತ ನಾನೇ ಆರಿಸಿ ಬರ್ತೀನಿ ಆತನ.
ಹ್ಮ್ ಹ್ಮ್
ಮೊನ್ನೆ ಒಬ್ಬ ಸಿಕ್ಕಿದ್ದಲ್ಲಿ ಒಳ್ಳೆ ಹಿಂದಕ್ಕೆಲ್ಲೋ ಹೊಳೆ ನರಸೀಪುರ್ನಾಗ ಬಿ ಜೆ ಪಿ ಅಭ್ಯರ್ಥಿ ಆಗಿದ್ದತ್ತ. ಅವ್ನು ಹೇಳ್ದ, ಸರ್ ನಾನು ಬರೀ ಐದುನೂರು ಅಂತರದಿಂದ ರೇವಣ್ಣವರು ನಾ ಸೋತೆ, ಮುಂದೆ ನನಗೆ ಗುರ್ತಾಗಲಿಲ್ಲ, ಬರೀ ಐದುನೂರ್ನಾಗ ಸೋತೆ ಅಂತ ನಾ ಗಾಬರಿ ಆಗಿ ಕೇಳಿದೆ. ಹಿಂದ್ರಗಡೆ ಬಂದು ನಿಮ್ಮ ಇದ್ರಾಗ ಆನ್ಲೈನ್ದಾಗ ಚೆಕ್ ಮಾಡಿದೆ, ಅವ್ನು ತಗೋದೆ ಐದುನೂರು ಓಟ್ ತೊಗೊಂಡಿಲ್ಲ. ಹೇಳಿದ್ರೆ ಹಂಗೆ ನಡೀತಿರ್ತಾವು. ಮೂರು ವಿಷಯ ಸ್ಪಷ್ಟ ಆಗ್ಬೇಕಾಯ್ತು ಹೈಕಮಾಂಡ್ನಿಂದ. ಭ್ರಷ್ಟಾಚಾರ ವ್ಯಕ್ತಿ ಕುಟುಂಬವನ್ನು ದೂರಿಡಬೇಕು, ಕುಟುಂಬ ರಾಜಕಾರಣದಿಂದ ಬಿ ಜೆ ಪಿ ದೂರ ಇಡಬೇಕು, ಹಿಂದುತ್ವ ರಹಿತವಾದಂಥ ನಾಯಕತ್ವ ಬಿ ಜೆ ಪಿಗೆ ಬೇಕಾಗಿದೆ. ಸಾಕೀಗ ಯಾರೂ ಹಿಂದುತ್ವ ರಕ್ಷಣೆ ಮಾಡಲಿಲ್ಲ, ಹಿಂದೂಗಳ ಕಾರ್ಯಕರ್ತರು ಕೊಲೆ ಆದರೆ ಯಾರೂ ಬರೀ ಕಠಿಣ ಕ್ರಮ ಅನ್ನೋದು ಬಿಟ್ಟರೆ ಈ ರಾಜ್ಯದಲ್ಲಿ ಏನೂ ಆಗಲಿಲ್ಲ. ಅದಕ್ಕೆ ಬಿ ಜೆ ಪಿಗೆ ಹೀನಾಯ ಸ್ಥಿತಿ ಆಯಿತು. ಅದಕ್ಕೆ ಕಾರಣ ಹಿಂದುತ್ವ ರಹಿತ ಕರ್ನಾಟಕದ ರಾಜಕಾರಣ.
ಅಲ್ಲ, ಈಗ ನೀವು ಡೆಲ್ಲಿ ಭೇಟಿಗೆ ನಿಯೋಗನ ನಿಮ್ದೆಲ್ಲ ಟೀಮ್ ಸರ್?
ನಾವೆಲ್ಲ ನೀವು ನಮ್ಮ ದೊಡ್ಡದು ಟೀಮ್ ಭಾಳ ದೊಡ್ಡದಾಗೈತೆ ರೀ.
ಯಾರ್ಯಾರು ಹೋಗ್ತಾ ಇದ್ರಿ ಸರ್?
ಎಲ್ಲ ತಟಸ್ಥ ಇದ್ದಿದ್ದು ನಿಷ್ಠಾವಂತ ಆಗಿದೆ, ಕನ್ವರ್ಟ್ ಆಗಿದೆ, ಪ ಮತಾಂತರ ಆಗಿದೆ.
ಹ್ಮ್ ನಿಷ್ಠಾವಂತ ಮತಾಂತರ.
ನಿಷ್ಠಾವಂತ ಅವರೆಲ್ಲ ತಟಸ್ಥ ಅಂತೇಳಿ ಎರಡೂ ಕಡೆ ಆಟ ಆಡ್ತಿದ್ರು. ಈಗ ಗುರ್ತಾಯ್ತು, ವಿಜಯೇಂದ್ರ ಮುಂದುವರ್ಸಿದ್ರೆ ಕರ್ನಾಟಕದಲ್ಲಿ ಹೀನಾಯ ಸ್ಥಿತಿಗೆ ಬರ್ತೀವಿ. ಅಡ್ಜಸ್ಟ್ಮೆಂಟ್ ಇದೆಯಲ್ರಿ. ಡಿ ಕೆ ಶಿವಕುಮಾರ್ ಹೇಳ್ದ, ಭಿಕ್ಷೆ ನಾವು ಭಿಕ್ಷೆ ಕೊಟ್ಟಿದ್ದು ನೀ ಎಮ್ ಎಲ್ ಎಗೆ ಅಂತ ಹೇಳ್ದ, ಅದಕ್ಕೆ ಉತ್ತರ ಕೊಡಲಿಲ್ಲ. ಮೊನ್ನೆ ವಿಜಯೇಂದ್ರ ಬಗ್ಗೆ ಹೀನಾಯವಾಗಿ ಬೈದ್ರು ಅದಕ್ಕೆ ಉತ್ತರ ಕೊಡಲಿಲ್ಲ. ಅವ್ರು ಭಯಪಡಿಸಿಬಿಟ್ಟಾರೆ ಯಡಿಯೂರಪ್ಪಗೆ ಅವ್ರ ಮಗ, ನೀವೇನಾದರೂ ನಮ್ಮದು ಹಗರಣ ತೆಗೆದ್ರೆ ನಿಮ್ಮದು ಪೋಕ್ಸೋ ಇದೆ, ನೀ ನಕಲಿ ಸಹಿ ಮಾಡಿದ್ದಿದ್ದೆ, ಇವೆಲ್ಲ ನಾವು ತೆಗಿತೀವಿ ಅಂತ ಹೇಳ್ತಾರೆ. ಹಿಂಗೆ ಅದನ್ನೇ ನಾವು ಕೇಳಾಕತ್ತೀವಿ ಹೈಕಮಾಂಡ್ದವ್ರು, ಇಂಥ ವ್ಯಕ್ತಿಗಳು ಬೇಕಾ?
ಈಗ ಸದಾನಂದ ಗೌಡರು ಹೇಳ್ತಾರೆ ಯತ್ನಾಳ್ ಅವ್ರು.